ವಿಷಯ ಕರೆಕ್ಟ್ ಆಗಿ ಹೇಳು. ನೀನೊಂದ್ ಹೇಳೋದು, ಅದಕ್ಕೆ ಅವನೊಂದ್ ಹೇಳೋದು ಬೇಡ.
ಇರೋದನ್ನೇ ಹೇಳ್ತಾ ಇರೋದು. ನಾವೇನೇನ್ ಮಾಡ್ತೀವೋ ಅದನ್ನೆಲ್ಲ ತಗೊಂಡು ನಮ್ಮ ಅಣ್ಣನ ಹತ್ರ ಹೇಳಿದಾನಂತೆ. ನಮ್ಮ ಅಣ್ಣ ನಂಗೆ ಹೇಳಿದ್ದಾರೆ. ಅಲ್ಲ, ನೀನ್ ಯಾಕೆ ಇರೋವರ ವಿಷಯ ಎಲ್ಲ ಹೋಗಿ ಅವ್ನ ಕಿವಿ ಮುಚ್ತೀಯ?
ಅಯ್ಯೋ, ಅದಕ್ಕೆ ನನ್ ಮೇಲೆ ರೇಗ್ತೀಯ? ಅವ್ನ್ ಕೇಳ್ದ, ಅದಕ್ಕೆ ಹೇಳ್ದೆ. ನಾನೇ ಹೋಗಿ ಮೇಲ್ ಬಿದ್ದು ಹೇಳಲಿಲ್ಲ ಆಯ್ತಾ? ಈಗ ನಿಂಗೂ ಕೆಲವೊಂದ್ ವಿಷಯಗಳು ಗೊತ್ತು, ಹೋಗಿ ಹೇಳ್ತೀಯಾ? ಇಲ್ಲ ಅಲ್ವಾ? ಅವ್ನು ಹೇಳಿದಾನೆ ಅಷ್ಟೇ.
ಅಕ್ಷರ ನಿನ್ ಫ್ರೆಂಡು ತಾನೆ? ಅವಳಿಗೂ ಎಲ್ಲ ಗೊತ್ತು. ಅವಳೇನ್ ಸಾಮಾನ್ಯದವಳಲ್ಲ. ಅವನ ಜೊತೆ ಸೇರ್ಕೊಂಡು ಅದೇ ಕೆಲಸ ಮಾಡ್ತಿರ್ತಾಳೆ. ಅವ್ನ್ ಯಾಕೆ ಹೇಳ್ಬೇಕಾಗಿತ್ತು ನಾವೆಲ್ಲರೂ ಚೀಟಿ ಕಟ್ತಿದೀವಿ ಅಂತ?
ಇವ್ರ ಚರ್ಚೆಗೆ ನಾನಿಲ್ಲ ಅಪ್ಪ. ಇವನು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಹೇಳಿ ತಗ್ಲಕ್ಕಿಸ್ತಾನೆ. ಏನೋ ಅಕ್ಷರ ಅಂತ ಕೇಳಿಸ್ತಲ್ಲ, ನನ್ ಬಗ್ಗೆನೇ ಮಾತಾಡ್ತಿದ್ದಾನೆ ಅನ್ಸುತ್ತೆ. ಇವಳ ಹತ್ರ ಬಂದು ಏನೇನ್ ಹೇಳಿದಾನೋ ಯಾರಿಗೊತ್ತು. ಏನೋ ನನ್ ಬಗ್ಗೆನೇ ಮಾತಾಡ್ತಿದ್ಯಾ? ನಿನ್ಗೊಂದ್ ಮಾತು ಹೇಳ್ತೀನಿ, ಕೇಳಿಸ್ಕೊ. ನಾನಾಗ್ ನಾನೇ ಯಾರ ವಿಷಯಕ್ಕೂ ಹೋಗಲ್ಲ. ನನ್ ವಿಷಯಕ್ಕೆ ಬಂದ್ರೆ ಸುಮ್ನೆ ಇರಲ್ಲ ಅಣ್ಣ.
ಯಾರಿಗೆ ಹೇಳ್ತಾ ಇದೀಯಾ? ಮಳ್ಳಿ ಮಳ್ಳಿ ಮಚ್ಚಿ ಕಾಲೆಷ್ಟಿದೆ ಅಂದ್ರೆ 3 + 1 ಅಂತ ಹೇಳದಂತೆ. ಡೈರೆಕ್ಟ್ ಆಗಿ ಹೇಳು ನಾನೇ ಅಂತ.
ಅಯ್ಯೋ, ಇವನೊಬ್ಬ ಲೇಟ್ ರಾಜ. ಕೇಳಿಸ್ಕೊಳ್ಳೋದು, ಎಲ್ಲಾರ ಹತ್ರ ಹೋಗಿ ಹೇಳೋದು, ಆಮೇಲೆ ಒಬ್ರಿಗೊಬ್ರು ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ಸೋದು. ಇವತ್ತು ಇವ್ನ ಎಷ್ಟೇ ರೇಗಿಸ್ಲಿ, ಕೈ ಕಟ್ ಬಾಯಿ ಮುಚ್. ಓ, ಏನಣ್ಣ ಇಷ್ಟು ಬೇಗ ಸ್ಕೂಲಿಂದ ಬಂದಿದ್ದೀರಾ? ಆಗ್ಲೇ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಓಡ್ ಬಂದಿದ್ದೀರಾ? ಊಟ ಮಾಡಿದ್ರಾ ಇಲ್ವೋ?
ಊಟನು ಮಾಡಿದ್ದಾನೆ, ಟೀನು ಕುಡ್ದಿದ್ದಾನೆ. ಸಂಜೆ ಬಾ, ನಿನ್ ಜೊತೆ ಮಾತಾಡ್ಬೇಕು. ನೀನೊಬ್ಬಾದ್ರೂ ಬದಲಾಗಿದ್ಯಾ ಅನ್ಕೊಂಡಿದ್ದೆ, ಇಲ್ಲ, ಅದೇ ಬುದ್ಧಿ ಅದೇ ರಾಗ. ನೀನು ನಮ್ ಜೊತೆ ಚೀಟಿ ಹಾಕಿದ್ಯಾ ತಾನೆ? ಮತ್ ಮನೆಗೆ ಹೋಗಿ ಹೇಳೋ ಅವಶ್ಯಕತೆ ಏನಿತ್ತು?
ಓ, ಚೆನ್ನಾಗಿ ಬೆಣ್ಣೆ ಹಚ್ಚಿದಾನೆ ಅನ್ನಿಸುತ್ತೆ. ಹಚ್ಚು ಹಚ್ಚು, ಹೇಗೆ ಹರಿಸ್ಬೇಕು ಅಂತ ನಂಗೆ ಗೊತ್ತು. ಮನೆಯವ್ರು ಕೇಳಿದ್ರು, ಹೇಳ್ದೆ.
ನಿನ್ ಕತೆ ಕೇಳ್ಕೊಂಡ್ ಕೂರೋದಕ್ಕೆ ನಂಗೆ ಟೈಮ್ ಇಲ್ಲ ನೋಡು. ಆಗ್ಲೇ ಡ್ಯಾನ್ಸ್ ಕ್ಲಾಸ್ ಟೈಮ್ ಆಗಿದೆ, ಮುಗಿಸ್ಕೊಂಡ್ ಬಂದ್ ಮಾತಾಡ್ತೀನಿ. ಹೋಗಿ ಹೋಗಿ ನಿಮಗ್ ಒಳ್ಳೇದ್ ಮಾಡಕ್ ಬಂದಲ್ಲ.
ನೀನ್ ಯಾಕೆ ನನ್ ಮುಖ ನೋಡ್ತಿದ್ಯಾ? ನಾನೇನ್ ಹೇಳಿಲ್ಲಪ್ಪ. ನಾವೆಲ್ಲರೂ ಚೀಟಿ ಕಟ್ಟಿರೋದು ಮನೇಲಿ ಗೊತ್ತಾಗಿದೆ, ಅದನ್ನೇ ಹೇಳ್ದೆ. ನೀನ್ ಹೇಳಿದ್ಯಾ, ಇವಳು ಹೇಳಿದಾಳೆ ಅಂತ ನಾನು ಹೇಳಿಲ್ಲ.
ಕೃಷ್ಣ ಹೇಗ್ ಗೊತ್ತಾ, 6 ಕೊಟ್ರೆ ಅತ್ತೆ ಕಡೆ, 3 ಕೊಟ್ರೆ ಸೊಸೆ ಕಡೆ. ಇವಾಗ ನಿನ್ ಕಣ್ಣು ತಂಪಗಾಯ್ತಾ? ಇಬ್ರು ಕಿತ್ತಾಡಿದ್ರಲ್ಲ, ಮನೆಗೆ ಹೋಗೋದ್ ಗ್ಲಾಸ್ ಹಾಲ್ ಕುಡಿ.
ನಿಂಗೆ ಯಾಕೋ ಬೇಕಿತ್ತು ಇದೆಲ್ಲ? ಬಾಯಿ ತುಂಬಾ ಅಣ್ಣ ಅಂತ ಕರೆದ್ರು ಇನ್ನೂ ಬುದ್ಧಿ ಬಂದಿಲ್ಲ ನಿಂಗೆ. ನೀನ್ ಯಾವ ಸೀಮೆ ಅಣ್ಣನು?
ಹೇಗೇಗೋ ಮಾತಾಡ್ಬೇಡ, ಸರಿ ಇರಲ್ಲ. ನಾನು ಹೇಳಿದ್ನಾ ಅಣ್ಣ ತಮ್ಮ ಅಂತ ಕರಿ ಅಂತ? ಹೆಸರಿಟ್ಟೆ ಕರಿ, ಯಾರ್ ಬೇಡ ಅಂತಾರೆ? ನಿಂಗೇನ್ ಶಾಪ ತಟ್ಟಲ್ಲ. ಹಾಗಾದ್ರೆ ನಾವೆಲ್ಲ ಚೀಟಿ ಕಟ್ಟಿರೋದು ಮನೇಲಿ ಹೇಗ್ ಗೊತ್ತಾಯ್ತು? ನೀನೇ ಹೇಳಿದ್ಯಾ ಅನ್ಕೊಂಡೆ.
ನನಗೂ ಹಾಗೆ ಅನ್ನಿಸ್ತು, ನೀನೇ ಹೇಳಿದ್ದೆ ಅಂತ. ಅನ್ಕೊಂಡಿದ ತಕ್ಷಣ ಯಾವ್ದು ನಡೆಯಲ್ಲ.
ಆಕ್ಷನ್.
ಅಲ್ಲ, ನೀನ್ ಯಾಕೆ ಇರಬರೋ ವಿಷಯ ಎಲ್ಲ ಅವ್ರ ಕಿವಿಗೆ ಹೋಗುತ್ತೀಯ?
ಎಲ್ಲಿ ಕ್ಯಾಮ್ರಾ ಇದೆ ಕಣೋ, ಇಲ್ಲಿ ತಾನೇ ಲುಕ್. ಹೋಗು ಹೋಗು ಒಂದು ಮೋರ್. ಆಕ್ಷನ್.
ಅಲ್ಲ ನೀನ್
ಹಾಂ, ಅಲ್ಲ ನೀನು ಯಾಕೆ ಇರೋ ಬರೋ ವಿಷಯನೆಲ್ಲ ಅವನ ಕಿವಿಗೆ ಊದ್ತೀಯ?
ಅಲ್ಲ, ನೀನ್ ಯಾಕೆ ಇರಬರೋ ವಿಷಯ ಎಲ್ಲ
ವಿಷಯನೆಲ್ಲ ಅವನ ಕಿವಿಗೆ ಊದ್ತೀಯಾ? ನೋಡ್ತಾ ಇರು. ಆಕ್ಷನ್.
ಅಲ್ಲ, ನೀನ್ ಯಾಕೆ ಇರಬರೋ ವಿಷಯ ಎಲ್ಲ ಕಿವಿಗೆ ಗುತ್ತೀಯ?
ಅವನ ಕಿವಿಗೆ ಊದ್ತೀಯಾ? ಇಲ್ಲ ನಿನ್ನ ಕಿವಿ ಅಂತ ಆಗತ್ತೆ ನೋಡು. ಆಕ್ಷನ್. ಅಲ್ಲ, ಆಕ್ಷನ್.
ಅಲ್ಲ ಅಲ್ಲ, ನೀನ್ ಯಾಕೆ ಇರಬರೋದೆಲ್ಲ ಅವ್ರ ಕಿವಿಗೆ
ಊದ್ತೀಯ. ಆಕ್ಷನ್.
ಅಲ್ಲ, ನೀನ್ ಯಾಕೆ ಮಾಡ್ತಿರ್ತಾಳೆ? ಅವ್ನ್ ಯಾಕೆ
ಅವನು ಯಾಕೆ ಹೇಳಬೇಕಿತ್ತು? ನೋಡ್ತಾ ಇರು.
ವಿಷಯಕ್ಕೂ ಹೋಗಲ್ಲ ಅಣ್ಣ. ನನ್ ಬಗ್ಗೆ ಬಂದ್ರೆ
ಅಲ್ಲ, ನನ್ನ ವಿಷಯಕ್ಕೆ ಬಂದರೆ ಸುಮ್ಮನೆ ಇರಲ್ಲ. ಆಕ್ಷನ್. ನಾನಾಗ ನಾನು ಯಾರ ವಿಷಯಕ್ಕೆ ಹೋಗಲ್ಲ ಅಣ್ಣ. ಆಕ್ಷನ್.
ನಾನಾಗ ನಾನು ಯಾರ ವಿಷಯಕ್ಕೂ ಹೋಗಲ್ಲ. ನನ್ ಬಗ್ಗೆ ಬಂದ್ರೆ
ನನ್ನ ವಿಷಯಕ್ಕೆ ಬಂದರೆ ಕಣೆ, ನನ್ನ ವಿಷಯಕ್ಕೆ ಬಂದರೆ ನಾನು ಸುಮ್ಮನೆ
ನಾನಾಗ್ ನಾನೇ ಯಾರ ವಿಷಯಕ್ಕೂ ಹೋಗಲ್ಲ. ನನ್ ವಿಷಯಕ್ಕೆ ಬಂದ್ರೆ ಸರಿಯಾಗಿರಲ್ಲ, ಸರಿಯಾಗಿ ಸುಮ್ಮನೆ ಇರಲ್ಲ ಅಣ್ಣ.
ಸುಮ್ಮನೆ ಇರಲ್ಲ ಅಣ್ಣ. ಆಕ್ಷನ್.
ಕಾಲೆಷ್ಟಿದೆ ಅಂತ ಕೇಳಿದ್ರೆ 3.
Ready ready ready. Action.
ಯಾರಿಗೆ ಹೇಳ್ತಾ ಇದ್ಯಾ?
ಅದಕ್ಕೆ ಪ್ರಾಕ್ಟೀಸ್ ಮಾಡು ಅನ್ನೋದು. ಮಳ್ಳಿ ಮಳ್ಳಿ ನೀನು ಹೇಳ್ಕೊಳ್ಳೋದೇ ಇಲ್ವಲ್ಲ ನಾ ಬನ್ನಿ, ಹೆಂಗೆ ಬರತ್ತೆ ಹೇಳ್ಕೊಳ್ಳಿಲ್ಲ ಅಂದ್ರೆ ಹೇಳು? ಮನೇಲಿ ಹೇಳ್ಕೊಬೇಡ, ಅಟ್ಲೀಸ್ಟ್ ಕ್ಲಾಸಲ್ಲಾದರೂ ಒಂದು 30-40 ಸರಿ ಹೇಳ್ಕೊ. ಆವಾಗ ಭಾಷೆನೂ ಬರುತ್ತೆ, ನಾಲಿಗೆ ಸ್ಪಷ್ಟ ಆಗುತ್ತೆ
3 + 1 ಅಂತ
ಅಂತ ಹೇಳದ್ಲಂತೆ. ಆ ಹ್ಞೂ.
ಹೇಳಿದ್ಲಂತೆ. +1 ಅಂತ ಹೇಳಿದಳಂತೆ.
ಆಕ್ಷನ್.
ಡೈರೆಕ್ಟ್
ಮಳ್ಳಿ ಮಳ್ಳಿ.
ಯಾರಿಗೆ ಹೇಳ್ತಾ ಇದೀಯ?
ಹ್ಞೂ.
ಮಳ್ಳಿ ಮಳ್ಳಿ ಮಂಚಕ್
ರೆಡಿ ರೆಡಿ. ಆಕ್ಷನ್.
ಯಾರಿಗೆ ಹೇಳ್ತಾ ಇದೀಯಾ? ಮಳ್ಳಿ ಮಳ್ಳಿ ಮಂಚಕ್ ಕಾಲೆಷ್ಟಿದೆ ಅಂದ್ರೆ 3 + 1 ಅಂತ ಹೇಳಿದಳಂತೆ. ಡೈರೆಕ್ಟ್ ಆಗಿ ಹೇಳು ನಾನೇ ಅಂತ.
ಹೇಳಿದಳಂತೆ ಅಂತ ಅಲ್ಲದು, ಹೇಳದ್ಲಂತೆ. ಹೇಳಿದಳಂತೆ ಓಕೆನಾ
3 + 1 ಅಂತ ಹೇಳಿದಳಂತೆ.
ಅಂತ ಹೇಳದ್ಲಂತೆ. ಅದು ಹಂಗೆ ನೋಡ್ಬೇಡ, ಸೀರಿಯಸ್ ಆಗಿ ನೋಡಿ, ಏನೋ ಹೇಳ್ತಿದ್ದಾನೆ. ಆಕ್ಷನ್.
ಅಯ್ಯೋ, ಇವನೊಬ್ಬ ಬ್ಲೇಡ್ ರಾಜ.
ಹಾಂ, ರೆಡಿ ರೆಡಿ ರೆಡಿ. ನೀನು ನೋಡು, ಹಿಂಗೆ ಸ್ವಲ್ಪ ಹಿಂಗೆ ನೋಡಿ.
ಕಚ್ಚಾಡ್ಸ್ಕೊಳ್ಳೋದು, ಕಚ್ಚಾಡ್ಸೋದು.
ಕಚ್ಚಾಡ್ಸೋದು. ಹ್ಞೂ. ಆಕ್ಷನ್.
ಆಮೇಲೆ ಒಬ್ರಿಗೊಬ್ರು ನಾಯಿ ಕಚ್ಚಾಡ್ದಂಗ್ ಕಚ್ಚಾಡ್ಸ್ಕೊಳ್ಳೋದು.
ಕಚ್ಚಾಡ್ಸೋದು ಕಣೋ, ಹೊಳೋದು ಬೇಡ, ಕಚ್ಚಾಡ್ಸೋದು ಅಷ್ಟೇ.
I cut, ಬಾಯಿ ಮುಚ್.
ಮತ್ತೆ ಮತ್ತೆ ಡೌಟು ಡೌಟು.
ಓ ಅಣ್ಣ,
ಅಲ್ಲ, ಫಾಸ್ಟಾಗಿ ಬರಬೇಕು ಇಲ್ಲ. ಓ ಏನಣ್ಣ, ಆಗ್ಲೇ ಸ್ಕೂಲಿಂದ ಇಷ್ಟು ಬೇಗ ಮನೆಗೆ ಬಂದಿದ್ದೀರಾ? ಬೇಗ ಕಣೋ, ಫಾಸ್ಟಾಗಿ ಬಾ. ಆಕ್ಷನ್.
ಓ
ರೆಡಿ.
ನಾನು ಒಂದ್ಸತಿ ಹೇಳ್ತಾ
ಹಾ.
ಡ್ರೆಸ್ ಚೇಂಜ್ ಮಾಡ್ಕೊಂಡು.
ಹೋಗು ಹೋಗು, ಸೈಕಲ್ ಹೊಡಿಬೇಡ, ಹೋಗು. ಆಗ್ಲೇ ಮನೆಗೂ ಹೋಗಿ.
ಆಗ್ಲೇ ಮನೆ.
ಹೋಗೋ, ಫಾಸ್ಟಾಗಿ ಹೋಗಿಲ್ಲ ಅಂದ್ರೆ ಇರೋ ನಾಲ್ಕೈದು. ಹೋಗು ಫಾಸ್ಟು. ಕತೆ ಹೊಡಿತಾ ಇರ್ತೀಯ, ಫಾಸ್ಟಾಗಿ ಹೋಗು. ಡೈಲಾಗ್ ಮ್ಯಾಚ್ ಆಗೋದು ಬೇಡವಾ? ಆಕ್ಷನ್.
ಓ, ಏನು?
ಹೋಗ ಹೋಗು ಫಾಸ್ಟು. ಆಗ್ಲೇ ಡ್ರೆಸ್ ಚೇಂಜ್ ಮಾಡಿ ಹೋಗು. ಆಗ್ಲೇ ಡ್ರೆಸ್ ಚೇಂಜ್ ಮಾಡಿ ಮನೆಗೆ ಹೋಗಿ ಓಡ್ ಬಂದಿದ್ದೀರಾ? ಆಗ್ಲೇ ಮನೆಗೆ ಹೋಗಿ ಡ್ರೆಸ್ಸು ಚೇಂಜ್ ಮಾಡಿ ಓಡ್ ಬಂದಿದ್ದೀರಾ? ಸೈಕಲ್ ಹೊಡಿಬೇಡ ಕಣೋ, ಕಾಲು ನೋಯ್ತು ಅವ್ರಿಗೆ, ಅರ್ಥ ಮಾಡ್ಕೋ ಹೂವನ. ಆಕ್ಷನ್.
ಆ?
ಆಕ್ಷನ್.
ನಿನ್ ಕತೆ ಕೇಳ್ಕೊಂತರು.
ರೆಡಿ, ಪರವಾಗಿಲ್ಲ.
ನಿನ್ ಕತೆ
ಪರವಾಗಿಲ್ಲ, ಅಮ್ಮ ಗೊತ್ತಿಲ್ಲ, ಆರಾಮ್ಸೆ ಮಾಡಿ.
ನಿನ್ ಕತೆ ಕೇಳ್ಕೊಂಡ್ ಕೂರೋದಕ್ಕೆ ನಂಗೆ ಟೈಮ್ ಇಲ್ಲ.
ರೆಡಿ ರೆಡಿ, ಡೌಟ್ ಡೌಟ್.
ನಿನ್ ಕತೆ ಕೇಳ್ಕೊಂಡ್ ಕೂರೋದಕ್ಕೆ ನಂಗೆ ಟೈಮ್ ಇಲ್ಲ.
ನಾನು ಹೇಳಿದ್ನ ಅಣ್ಣ ತಮ್ಮ ಅಂತ ಕರಿ.
ರೆಡಿ. ನನ್ನನ್ನೆಲ್ಲ ನೋಡ್ಕೊಂಡು ಸಂಭ್ರಮ ಮಾಡ್ಕೊಂಡು ನೋಡಲ್ಲಿ. ಆಕ್ಷನ್.
ಹೇಗೇಗ ಮಾತಾಡ್ಬೇಡ,
ಆಕ್ಷನ್.
ಹೇಗೇಗ ಮಾತಾಡ್ಬೇಡ, ಸರಿ ಇರಲ್ಲ. ನಾನು ಹೇಳಿದ್ನ ಅಣ್ಣ ತಮ್ಮ ಅಂತ ಕರಿಯತ್ತಾ? ಹೇಗ ಮಾತಾಡ್ಬೇಡ, ಸರಿ ಇರಲ್ಲ. ನಾನು ಹೇಳಿದ್ನ ಅಣ್ಣ ತಮ್ಮ ಅಂತ ಕರಿ, ಕರಿ ಅಂತ.
ಕರಿ ಅಂತ. ಹೇಳ್ಕೊ.
ನಾನೇ ಹೇಗಾಗ ಮಾತಾಡ್ಬೇಡ, ಸರಿ ಇರಲ್ಲ. ನಾನು ಹೇಳಿದ್ದ ಅಣ್ಣ ತಮ್ಮ ಅಂತ ಕರಿ ಅಂತ.
ಹಾ, ಹೆಸರಿಡ್ದೆ ಕರಿ, ಯಾರು ಬೇಡ ಅಂದ್ರು?
ಹೆಸರಿಟ್ಟೆ ಕರಿ, ಯಾರು ಬೇಡ ಅಂದ್ರು?
ನಿನ್ಗೇನ್ ಶಾಪ ತಟ್ಟಲ್ಲ.
ನಿಗೇನ್ ಶಾಪ ತಟ್ಟಲ್ಲ.
ಹಾ, ಹೇಳ್ಕೊ.
ಹೇಗೇಗ ಮಾತಾಡ್ಬೇಡ, ಸರಿ ಇರಲ್ಲ.
ಹಾ, ಅಲ್ಲೆಲ್ಲ ನೋಡ್ಬೇಡ, ಹೇಳ್ಕೊ.
ಹೇಗೇಗ ಮಾತಾಡ್ಬೇಡ, ಸರಿ ಇರಲ್ಲ.
ಹ್ಮ್
ನಾನು ಹೇಳುದ ಅಣ್ಣ ತಮ್ಮ ಅಂತ ಕರಿ ಅಂತ.
ಕರೆಕ್ಟ್. ಹೆಸರಿಡ್ದೆ ಕರಿ ತಕ್ಷಣ ಕಣೋ. ಹೆಸರಿಡ್ದೆ ಕರಿ, ಯಾರು ಬೇಡ ಅಂದ್ರು?
ಹೆಸರಿಟ್ಟೆ ಕರಿ, ನಿಗೇನ್ ಶಾಪ
ಯಾರು ಬೇಡ ಅಂದ್ರು? ನಿಂಗೇನ್ ಶಾಪ ತಟ್ಟಲ್ಲ.
ಹೆಸರಿಟ್ಟೆ ಕರಿ, ಯಾರು ಬೇಡ ಅಂದ್ರು? ನಿಗೇನ್ ಶಾಪ ತಟ್ಟಲ್ಲ.
ಹಾ.